ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಸ್ವಲ್ಪ ಅವಸರದಾಗ ಅದೀನಿ ಅಂತ ಹೇಳ್ಬೋದು. ಮತ್ತು ಆ ವ್ಲಾಗ್ನು ಅಷ್ಟೇ ಸ್ವಲ್ಪ ಕ್ವಿಕ್ಕಾಗಿ ಶುರು ಮಾಡಕತ್ತೀನಿ. ಮಾರ್ನಿಂಗ್ ರುಟೀನ್ ಎಲ್ಲ ಮುಗೀತು. ದೋಸೆ ರುಬ್ಬಿಟ್ಟಿದ್ನಲ್ರಿ ನಿನ್ನೆ, ದೋಸೆ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡಿದೆ. ಯಾಕಂದ್ರೆ ನಾವು ಹೋದ್ವಿ ಅಂದ್ರೆ ಮತ್ತೆ ಎಷ್ಟೊತ್ತಿಗೆ ಬರ್ತೀವ ಗೊತ್ತಿಲ್ಲ. ಅಲ್ಲಿ ಮತ್ತು ಹುಡುಗರಿಗೆಲ್ಲ ಬ್ರೇಕ್ಫಾಸ್ಟ್ ಅದೇನು ಐತಿ ಅಂತ ಹೇಳಿದ್ರೆ ನಾವು ಫಸ್ಟ್ ಟೈಮ್ ನಾನು ಹೊಂಟೀನಿ. ಯಾಕಂದ್ರೆ ಸಿದ್ದುಂದು ಈಗ ಅಬ್ಯಾಕಸ್ ಲೆವೆಲ್ ಎರಡು ಫಸ್ಟ್ ಲೆವೆಲ್ ಸೆಕೆಂಡ್ ಲೆವೆಲ್ ಮುಗೀತಲ್ರಿ, ಇನ್ನು ಥರ್ಡ್ ಲೆವೆಲ್ಗೆ ಹೋಗ್ತಾನೆ. ಆಲ್ರೆಡಿ ಒಂದು ಇದು ಏನದು ಸೆಕೆಂಡ್ ಲೆವೆಲ್ದು ಟೆಸ್ಟ್ ಇರ್ತದಲ್ಲ, ಅದು ಮುಗ್ದೈತಿ. ಸೊ ಇನ್ನು ಥರ್ಡ್ ಲೆವೆಲಿಗೆ ಹೋಗ್ತಾನೆ. ಅದಕ್ಕಿಂತ ಇನ್ನೊಂದು ವಿಷಯ ಅಂತಂದ್ರೆ, ಅವನೇನು competitive international talent hunt competitive ಎಕ್ಸಾಮಿಂದು ಪರೀಕ್ಷೆ ತೊಗೊಂಡಿದ್ನಲ್ಲ, ಸೊ ಆಫ್ಲೈನ್ ತೊಗೊಂಡಿದ್ನಲ್ಲ, ಅಲ್ಲಿ ಹೋಗೇ ಬರ್ದಿದ್ನಲ್ಲ. ಹಿಂದಿನ ಹೋದ ತಿಂಗಳದ ಬ್ಲಾಗ್ನಾಗೆಲ್ಲ ನಾನು ಶೇರ್ ಮಾಡ್ಕೊಂಡಿನಿ. ಸೊ ಅದರೊಳಗೆಲ್ಲ ಟ್ರೋಫಿ ಎಲ್ಲ ಬಂದು ಹುಡುಗರೆಲ್ಲ ಇವನಿಗೂ ಏನೇನು ಸಿಕ್ಕತಿ ಏನು ಅಂತ ಆಮೇಲೆ ಗೊತ್ತಾತು ಆ್ಯಕ್ಚುಲಿ ಅಂತಂದ್ರೆ. ಅಲ್ಲೇ <clears throat> ನಮಗೇನಾಯ್ತು, ನಾನು ಆ ಬ್ಲಾಗ್ನಾಗೆ ಹೇಳಿರ್ಬೇಕು ಅಂತ ಅಂದ್ಕೊಂಡು ನಮ್ಗೆ ಸಾಯಂಕಾಲ ಲೇಟ್ ಆಗಿಬಿಡ್ತು. ನಾವು ಹೀಗಾಗಿ ಭಾಳ ತನಕ ಕುತ್ಕೊಳ್ಳೋಕೆ ಆಗಲಿಲ್ಲ ಅಲ್ಲಿ ಕಾರ್ಯಕ್ರಮಕ್ಕೆ. ಸೊ ನೆಕ್ಸ್ಟ್ ಮತ್ತು ಅವ್ರ ಮ್ಯಾಮು ಸ್ವಲ್ಪ ಸರ್ಪ್ರೈಸಾಗಿ ಇಟ್ಟಿದ್ರು ಅಂತಲೇ ಹೇಳ್ಬೋದು, ಯಾರ್ಯಾರಿಗೆ ಟ್ರೋಫಿ ಸಿಕ್ಕಾವು ಏನು ಅಂತ. ಸೊ ಮೊನ್ನೆ ಕ್ಲಾಸ್ನಾಗ ಅನೌನ್ಸ್ ಮಾಡಿದರು. ಹೀಗಾಗಿ ಮತ್ತು ಸಿದ್ದು ನಿಂದ ಟ್ರೋಫಿ ತೊಗೊಳಕ್ಕೆ ಬರ್ಬೇಕು, ನಿನ್ನ ಸರ್ಟಿಫಿಕೇಟು ಮತ್ತು ಟ್ರೋಫಿ ಮತ್ತು ಮೆಡಲ್, ಎರಡು ಲೆವೆಲದು ಮೆಡಲ್. ಸೊ ಇವನ್ನೆಲ್ಲ ತೊಗೊಳಕ್ಕೆ ಬರಬೇಕು ಅಂತಂದು ಹೇಳಿ ಯಾವ್ಯಾವ ಹುಡುಗರಿಗೆ ಎಲ್ಲ ಟ್ರೋಫಿ ಸಿಕ್ಕಾವಲ್ರಿ. ಹೀಗಾಗಿ ರ್ಯಾಂಕ್ ಬಂದವ್ರಿಗೆ ಎಲ್ಲ ಒಂದು ಅವ್ರ ಕ್ಲಾಸಿಂದ ಒಂದು ಏನದು ಕಾರ್ಯಕ್ರಮ ಇಟ್ಕೊಂಡಾರ, ಸಣ್ಣದೊಂದು ಸೆಲೆಬ್ರೇಷನ್ನ ಮಾಡಕತ್ತಾರ. ಸೊ ಹೀಗಾಗಿ ಈಗ ಮ್ಯಾಮ್ ಅವರೆಲ್ಲ ಇವನು ಆನ್ಲೈನ್ನ ತೊಗೊಂಡಿರ್ತಾರಲ್ಲ, ಕೆಲವೊಂದಿಷ್ಟು ಹುಡುಗರು ಆಫ್ಲೈನು ಇರ್ತಾವೆ. ಸೊ ಅವ್ರು ಎಲ್ಲಿ ನಡ್ಸಕತ್ತಾರಲ್ಲ ಅಲ್ಲೇ ಅವ್ರ ಮನೆ ಹತ್ರ ಒಂದು ಕ್ಲಬ್ ಹೌಸ್ ಐತಿ, ಅಲ್ಲೆಲ್ಲ ಇದನ್ನು ಮಾಡಿಕೊಂಡು ಬುಕ್ ಮಾಡಿ ಹುಡುಗರಿಗೆಲ್ಲ ಅರೇಂಜ್ ಮಾಡ್ಯಾರಂತ. ಸೊ ಅಲ್ಲಿಗೆಲ್ಲ ಕರ್ಕೊಂಡು ಹೋಗ್ಬೇಕು, ಪೇರೆಂಟ್ಸ್ಗೆಲ್ಲ ಕರ್ಕೊಂಬರ್ರಿ ಅಂತ ಹೇಳ್ಯಾರ. ಸೊ ಅದು ಆ್ಯಕ್ಚುಲಿ ಟೈಮ್ 10 ಅಂದ್ರೆ ಕೊಟ್ರೆ 10 ಅಂದ್ರೆ 10:30 ಆಗೇ ಬಿಡುತ್ತಲ್ರಿ. ಹೀಗಾಗಿ 10 ಗಂಟೆ 12, 12:30 ಅಂತಂದ್ರೆ 1, 1:30 ಆಗ್ತೈತೆ. ಎಷ್ಟೊತ್ತಾಗ್ತೈತೆ ನೋಡೋನು. ಸೊ ಜಸ್ಟ್ ಈ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೊಂಟೀನಿ ಸಿದ್ದುಗ, ಈ ಫಂಕ್ಷನ್ಗೆ ಒಂದು ಸೆಲೆಬ್ರೇಷನ್ ಅವ್ರದ್ದು ಅಬೇಕಸದ್ದು ಒಂದು ಏನೋ ಸಣ್ಣದೊಂದು ಸೆಲೆಬ್ರೇಷನ್ ಆಯ್ತು. ಎಲ್ಲ ಇದನ್ನೆಲ್ಲ ಮಾಡಿ ಮತ್ತು ಸರ್ಟಿಫಿಕೇಟು ಟ್ರೋಫಿ ಅಲ್ಲಿ ಅಲ್ಲಿ ಕೊಟ್ಟಿಲ್ಲಲ್ಲ ಎಲ್ಲ ಹುಡುಗರಿಗೆ ಕೊಡೋದು, ಮತ್ತು ಅಲ್ಲಿ ಕೊಟ್ಟೋರಿಗೂ ಮತ್ತೊಮ್ಮೆ ಇಲ್ಲಿ ಕರೆದು ಎಲ್ಲ ಹುಡುಗರ್ನ ಎಷ್ಟೆಷ್ಟು ಹುಡುಗರೆಲ್ಲ ಅದಾವು ಅನ್ನೋದನ್ನು ಯಾರ್ಯಾರಿಗೆ ಸಿಕ್ಕತ್ತಿ ಏನು ಹಿಂಗೆ ಸಣ್ಣದೊಂದು ಫಂಕ್ಷನ್ ಮಾಡೋರು ಅದಾರ. ಸೊ ಆ ಫಂಕ್ಷನಿಗೆ ಕರ್ಕೊಂಡು ಹೊಂಟೀನಿ. ಸೊ ಅಲ್ಲಿ ಹೋದ್ಮೇಲೆ ಮತ್ತೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೇನೆ ರೀ. ಯಾಕಂದ್ರೆ ಇಲ್ಲಿಂದ ನಾನು ಸಿದ್ದು ಹೊಂಟಿವಲ್ಲ. ಸೊ ನಮ್ಮ ಮನೆಯವರು ತಿಂಡಿ ತಿಂದು ಹೋದ್ರು, ನಾವು ದೋಸೆ ತಿಂದ್ಮೇಲೆ ಅಲ್ಲಿ ಸ್ವಲ್ಪ ಸ್ನ್ಯಾಕ್ಸ್ ಐತಿ ಅಂತ ಹೇಳ ನೋಡ್ಬೇಕು. ಹುಡುಗರಿಗಷ್ಟೇ ಇದ್ರೂ ಇರ್ತೈತಿ. ಮತ್ತು ಈಗ 2 ವರ್ಷದಿಂದ ಈಗ 2 ವರ್ಷ ನಡೀತೈತಲ್ಲ, ಪೇರೆಂಟ್ಸ್ಗೆ ಸ್ವಲ್ಪ ಹಿಂಗೆ ಒಳಗೆಲ್ಲ ಅಲೌಡ್ ಇರಂಗಿಲ್ಲ ಅಂತೇನೋ ಕೇಳಿದ್ದೆ ನಾನು. ಸೊ ನೋಡೋಣ ಈಗ ಏನು ಗೊತ್ತಿಲ್ಲ, ಅವರು ಹುಡುಗರು ಹುಡುಗರು ಕರ್ಕೊಂಡು ಮಾಡ್ತಾರೋ ಏನೋ, ಮತ್ತು ಪೇರೆಂಟ್ಸ್ಗೂ ಅಲೌಡ್ ಐತೆ ಗೊತ್ತಿಲ್ಲ. ಸೊ ಈಗ ಹೋಗ್ತೀವಿ, ಅಲ್ಲಿ ಹೋದ್ಮೇಲೆ ಏನೆಲ್ಲ ನಡೀತು ಅನ್ನೋದನ್ನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಮತ್ತು ಸಿದ್ದುಗ ಯಾವ ಟ್ರೋಫಿ ಸಿಕ್ತು ಏನು ಅಂತ ಎಲ್ಲದನ್ನು ಡೀಟೇಲಾಗಿ ಶೇರ್ ಮಾಡ್ಕೋತೀನಿ. ಇನ್ನು ಥರ್ಡ್ ಲೆವೆಲ್ ಶುರು ಆಗ್ತೈತೆ ರೀ. ರೆಗ್ಯುಲರ್ ವಾರಕ್ಕೆ 2 ದಿನ ಅಂತೂ ಕ್ಲಾಸಿಗೆ ಕುಂದಿರ್ತಾನೆ. ಅದನ್ನು ಬಿಟ್ಟು 1 ತಿಂಗಳ 2 ತಿಂಗಳ ಇದನ್ನ ಪ್ರಾಕ್ಟೀಸ್ ಮಾಡಿದ್ದ ಆ್ಯಕ್ಚುಲಿ. ಅದ್ರೊಳಗೆ ಎಷ್ಟೆಷ್ಟು ಮಾರ್ಕ್ಸ್ ಬಿದ್ದವು ಏನು ಎತ್ತ ಎಲ್ಲ ನಾನು ಹೋಗ್ತಾ ಹೋಗ್ತಾ ವಿಡಿಯೋದಾಗೆಲ್ಲ ಈ ಇವತ್ತಿನ ಬ್ಲಾಗ್ನಾಗೆಲ್ಲ ಶೇರ್ ಮಾಡ್ಕೋತೀನಿ. ಮತ್ತು ಸರ್ಟಿಫಿಕೇಟು, ಟ್ರೋಫಿ ಮತ್ತು ಮೆಡಲ್ ಎಲ್ಲ ಸಿಗ್ತಾವಲ್ಲ, ಅವನು ಯಾವ್ದ್ರೊಳಗೆ ಸಿಗ್ತಾವು ಅನ್ನೋದನ್ನು ಎಲ್ಲ ನಾನು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನಾನು ಇವತ್ತಿನ ಬ್ಲಾಗ್ನಾಗ ನಾನು ಶೇರ್ ಮಾಡ್ಕೊಂಬಿಡ್ತೀನಿ. ಅಲ್ಲಿ ಹೋದ್ಮೇಲೆ ನೋಡ್ತೀನಿ ಒಳಗೆ ಅದೇನು ಕ್ಲಬ್ ಇದು ಇರುತ್ತಲ್ರಿ ಅಲ್ಲಿ ಕ್ಲಬ್ ಹೌಸು, ಅಲ್ಲಿ ಒಳಗೆಲ್ಲ ಪೇರೆಂಟ್ಸಿಗೆ ಎಲ್ಲ ಹೊಡಿತು ಕುತ್ಕೊಳ್ರಿ ಅಂತಂದ್ರೆ ನಾವು ಹೋಗಿ ಎಲ್ಲ ವಿಡಿಯೋ ಮಾಡ್ಕೋತೀನಿ. ಸೊ ಕೆಲವೊಂದು ಹುಡುಗರಿಗೆ ಏನು ಇದಾಗತ್ತಲ್ಲ, ಹೀಗಾಗಿ ನೋಡೋಣ ಏನು ಮಾಡ್ತಾರೋ ಗೊತ್ತಿಲ್ಲ ನನಗೂ. ಸೊ ನಾನು ರೆಡಿಯಾಗಿ ಮತ್ತೆ ನಾನು ಹೋಗೋ ಮುಂದೆ ಬ್ಲಾಗನ್ನು ಶುರು ಮಾಡ್ತೀನಿ ರೀ. ಇಲ್ಲಿಂದ ಟೂ ವೀಲರ್ ಮೇಲೆ ಹೋಗ್ತೀವಿ. ಹೀಗಾಗಿ ನಾನು ವಿಡಿಯೋ ಏನು ನಮ್ಮ ಮನೆಯಿಂದ ಭಾಳ ಏನೋ ದೂರ ಆಗಂಗಿಲ್ಲ. ಸೊ ಹೀಗಾಗಿ ಅಲ್ಲಿ ಹೋದ್ಮೇಲೆ ಮತ್ತೆ ನಾನು ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
बहुत बड़ी है ये सोसाइटी। लेक्सस है मम्मी, लेक्सस। जे विंग बहुत दूर है यहाँ से। जे एंड के विंग वो सबसे लास्ट में है। बोर्ड देखो जे और के विंग का।
ಟೈಮ್ ಆಗಲೇ 10:30 ಆಗೇ ಬಿಡ್ತು ನೋಡ್ರಿ. ನಾವು ಇಲ್ಲಿಗೆ ಬರೋಷ್ಟೊತ್ತಿಗೆ. ಇಲ್ಲಿಗೆ ಬಂದ ಮೇಲೆ ಗೊತ್ತಾಯ್ತು ಪೇರೆಂಟ್ಸ್ಗೆಲ್ಲ ಅಲೌಡ್ ಐತಿ, ನೀವು ಒಂದು ಒಳಗೆ ಕುತ್ಕೋಬೋದು ಅಂತ ಹೇಳಿದರು. ಸೊ ಹೀಗಾಗಿ ಸಿದ್ದುನ ಕಳಿಸ್ಕೊತ ನಾವು ಒಳಗೆ ಬಂದ್ವಿ. ಅವಾಗ ಒಂದು ಕ್ಲಿಪ್ಸನ್ನು ತೊಗೊಂಡಿದ್ನಲ್ಲ, ಅದನ್ನು ಶೇರ್ ಮಾಡ್ಕೊಂಡಿನಿ. ಇನ್ನು ಡೈರೆಕ್ಟಾಗಿ ಒಳಗೇನೇನು ನಡೀತು ಹಾಲ್ನಾಗ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇನ್ನು ಹುಡುಗರು ಭಾಳಷ್ಟು ಬರೋವಿದ್ವು. ಊಟ ಕಾಡ್ಲತ್ನ.
ಈ ರೀತಿ ಒಳಗಡೆ ಎಲ್ಲ ಕಾರ್ಯಕ್ರಮ ನಡೆದಿತ್ತು ನೋಡ್ರಿ. ನಾವು ಹಿಂದೆ ಕುತ್ಕೊಂಡೆಲ್ಲ ನೋಡಾಕತ್ತಿದ್ವಿ. ಇದು ಅಬ್ಯಾಕಸ್ದು ಅರಿಸ್ಟ್ರೋ ಕಿಡ್ಸ್ ಅಂತ ಒಂದು ಅಬ್ಯಾಕಸ್ ಸೆಂಟರು. ಇವರು ಸರು ಮತ್ತು ಮೇಡಮ್ ನೋಡ್ರಿ, ಇವರ ನಡೆಸ್ಕೊಡ್ತಾರೆ. ಆನ್ಲೈನು ಮತ್ತು ಆಫ್ಲೈನು ಎರಡೂ ಕ್ಲಾಸುಗಳು ಇವರು ತಗೋತಾರೆ. ಸೊ ಸಿದ್ದು ಮಾಡೋದು ಆನ್ಲೈನು. ಭಾಳ ಸತಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಮತ್ತು ಹೇಳಿನೂ ಹೇಳೀನಿ. ಈಗ ಅವನು ಇವ್ರ ಸೆಂಟ್ರ್ ಒಳಗೆ ಅಬ್ಯಾಕಸ್ದಾಗ 10 ಲೆವೆಲ್ ಅದಾವು. 10 ಲೆವೆಲ್ ಒಳಗೆ ಸಿದ್ದು 2 ಲೆವೆಲ್ ಕಂಪ್ಲೀಟ್ ಮಾಡ್ದೆ. ಇನ್ನು ಮೂರನೇ ಲೆವೆಲ್ಗೆ ಅವನು ಹೋಗ್ತಾನೆ. ಇನ್ನೇನು ಥರ್ಡ್ ಸ್ಟ್ಯಾಂಡರ್ಡ್ದ ಎಕ್ಸಾಮ್ ಮುಗಿದ್ಮೇಲೆ ಅವನು ಕಂಟಿನ್ಯೂ ಮಾಡ್ತಾನೆ. ಮತ್ತು ಅದ್ರ ಜೊತೆ ಜೊತೆಗೇನ ಈ 2 ಲೆವೆಲ್ ಒಳಗೆ ವರ್ಷಕ್ಕೆ ಒಂದು ಸತಿ ಕಾಂಪಿಟೇಟಿವ್ ಎಕ್ಸಾಮ್ ಇರ್ತಾವೆ. ಇಂಟರ್ನ್ಯಾಷ್ನಲ್ ಲೆವೆಲ್ದು ಟ್ಯಾಲೆಂಟ್ ಹಂಟ್ದು ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಇತ್ತು. ಅಬ್ಯಾಕಸದ್ದು ಒಂದು ಇದನ್ನು ಇತ್ತದು. ಸೊ ಹೀಗಾಗಿ ಅದ್ರೊಳಗೆ 2 ಪೇಪರ್ ಇರ್ತಾವೆ. ಒಂದು ವಿದೌಟ್ ಅಬ್ಯಾಕಸ್ಸು, ಒಂದು ವಿತ್ ಅಬ್ಯಾಕಸ್ಸು. ಒಂದು ಕಿಟ್ ಹಿಡ್ಕೊಂಡು ಮಾಡಬೇಕು, ಹಂಗೆ ಒಂದು ಮೆಂಟಲಿ ಮಾಡೋದು ಇರ್ತೈತಿ. ಸೊ ಅದ್ರೊಳಗೆ 75 ಸಮ್ಸ್ ಇರ್ತಾವೆ. ಅದು 10 ಮಿನಿಟ್ಸ್ನಾಗ ಇವರು ಸಾಲ್ವ್ ಮಾಡಬೇಕು. ಆ ರೀತಿ ಎಲ್ಲ ಒಂದು ತಿಂಗಳು ಎಕ್ಸ್ಟ್ರಾ ಕ್ಲಾಸಸ್ ತೊಗೊಂಡು ಎಲ್ಲ ಮಕ್ಕಳಿಗೆ ಪ್ರಿಪೇರ್ ಆಗಿ ಎಕ್ಸ್ಟ್ರಾ ಕ್ಲಾಸಸ್ ತೊಗೊಂಡು ಪ್ರಿಪೇರ್ ಮಾಡಿರ್ತಾರೆ. ಹುಡುಗರಿಗೆಲ್ಲ ಯಾವ ರೀತಿ ಹೆಂಗೆ ಬರಿಬೇಕು, ಹೆಂಗೆ ಮಾಡಬೇಕು, ಯಾವ ರೀತಿ ಟೈಮಿಂಗ್ ಎಲ್ಲ ಮೇಂಟೈನ್ ಮಾಡಬೇಕು ಅನ್ನೋದನ್ನು ಎಲ್ಲ ಮಕ್ಳಿಗೂ ಒಂದು ತಿಂಗಳೊಳಗೆ, ಒಂದು ತಿಂಗಳ, 1-2 ತಿಂಗಳೇ ಆಗಿತ್ತು. ಸೊ ಅಷ್ಟರೊಳಗೆ ಎಲ್ಲ ಟ್ರೈನಿಂಗ್ ಕೊಟ್ಟಿರ್ತಾರೆ ಮಕ್ಕಳಿಗೆ. ಮಸ್ತ್ ಅಂದ್ರೆ ಮಸ್ತ್ ರೆಡಿ ಮಾಡಿರ್ತಾರೆ ಎಕ್ಸಾಮಿಗೆ ಸಲುವಾಗಿ. ಸೊ ಆ ರೀತಿ ಎಲ್ಲ ಒಂದು ಇದನ್ನು ಮಾಡಿ ಮಾಡಿದ್ರಲ್ಲ. ಸೊ ಸಿದ್ದು ಅದ್ರೊಳಗೆ ವಿದೌಟ್ ಅಬ್ಯಾಕಸ್ನೊಳಗೆ ಅವನು 75 ಸಮ್ಮಿಗೆ 73 ಕರೆಕ್ಟ್ ಮಾಡಿದ್ದ. ಒಂದು 2 ಸಮ್ಮನ್ನು ತಪ್ಪು ಮಾಡಿದ್ದ. ಸೊ ಹೀಗಾಗಿ 73 ಅವನು ಕರೆಕ್ಟ್ ಮಾಡಿದ್ನಲ್ರಿ. ಹೀಗಾಗಿ ಅವನಿಗೆ ಒಂದು ಶೈನಿಂಗ್ ಸ್ಟಾರ್ ಅವಾರ್ಡ್ ಅಂತ ಬಂತು. 75 ಔಟ್ ಆಫ್ 70 ತೊಗೊಂಡಾದರೂ ಇದ್ದಾರೆ. ಆದರೆ ಸಿದ್ದು ಅಂದರೆ ಎಲ್ಲರ್ಕಿಂತ ಕಡಿಮೆ ಟೈಮ್ನಾಗ ಇವನು ಸಾಲ್ವ್ ಮಾಡಿದ್ದ. ಇನ್ನೇನು 2 ಲೆಕ್ಕನ ಅವನು ತಪ್ಪು ಮಾಡಿದ್ನಲ್ಲ, ಹೀಗಾಗಿ ಸ್ವಲ್ಪ ಇದು ಆಯ್ತು ಅಷ್ಟೆ. ಇನ್ನು ವಿತ್ ಅಬ್ಯಾಕಸ್ನಾಗೂ ಅಷ್ಟೆ, ಅದ್ರೊಳಗೂ 3 ಸಮ್ಮ ಇವನು ರಾಂಗ್ ಮಾಡಿದ್ದ, 72 ಕರೆಕ್ಟ್ ಮಾಡಿದ್ದ. ಸೊ ಸಿದ್ದುನ ರಿಸಲ್ಟು ಈ ರೀತಿ ಇತ್ತು ನೋಡಿರಿ. ನನಗೆ ಡೀಟೇಲಾಗಿ ಆಮೇಲೆ ಗೊತ್ತಾಯ್ತು. ಇದೆಲ್ಲ ಸರ್ಪ್ರೈಸಾಗಿ ಇಟ್ಟಿದ್ರು ಮಕ್ಕಳಿಗೆ. ಒಂದು ಖುಷಿ ಅನಿಸುತ್ತಲ್ರಿ ಮಕ್ಕಳಿಗೆ ಈ ರೀತಿ ಸರ್ಪ್ರೈಸಾಗಿ ಒಂದು ಅವರಿಗೆ ಕರೆದು ಅವ್ರಿಗೆ ಈ ರೀತಿ ಎಲ್ಲ ಟ್ರೋಫಿ ಕೊಟ್ಟು ಎಲ್ಲ ಇದು ಮಾಡಿದೆ ಅಂದ್ರೆ, ಒಂದು ಫಂಕ್ಷನ್ ಥರ ಮಾಡಿದರೆ, ಒಂದು ಸೆಲೆಬ್ರೇಷನ್ ಥರ ಮಾಡಿದ್ರೆ ಮಕ್ಕಳಿಗೆ ಇನ್ನೂ ಇಂಟ್ರೆಸ್ಟ್ ಬರ್ತೈತಿ. ಇನ್ನೂ ಒಂಥರ ಏನದು ಕಾಂಪಿಟೇಷನ್ ಒಳಗೆ ಇನ್ನೂ ಇಂಟ್ರೆಸ್ಟ್ ಬರ್ತೈತಿ ಅಂದು ಅವ್ರು ಈ ರೀತಿ ಎಲ್ಲ ಸರ್ಪ್ರೈಸಾಗಿ ಇಟ್ಟಿದ್ದರು. ಸೊ ಹೀಗಾಗಿ ಇದನ್ನೆಲ್ಲ ಶೇರ್ ಮಾಡ್ಕೊಳ್ಳೋದು ಲೇಟ್ ಆತಂತಲೇ ಹೇಳ್ಬೋದು. ಇನ್ನು 2 ಹುಡುಗರ್ನೇನೋ ತೋರಿಸಿದ್ನಲ್ಲ, ಬ್ಲ್ಯಾಕ್ ಕೋಟೆಲ್ಲ ಹಾಕ್ಕೊಂಡಿದ್ರಲ್ಲ, ಅವರು ಕಂಪ್ಲೀಟ್ 10 ಲೆವೆಲನ್ನು ಕಂಪ್ಲೀಟ್ ಮಾಡಿದ 2 ಹುಡುಗರಿದ್ವು. ಸೊ ಇಷ್ಟು ಹುಡುಗರು ಅವತ್ತು ಪ್ರೆಸೆಂಟ್ ಇದ್ವು ಅಂತ ಹೇಳ್ಬೋದು ನೋಡಿರಿ. ಗ್ರೂಪ್ ಫೋಟೋ ಆಯ್ತು. ಮತ್ತು ಅವರ ಮೇಡಮ್ ಏನು ಸೆಂಟರ್ ಐತಲ್ಲ, ಅಲ್ಲಿ ಫುಲ್ಲು ದೊಡ್ಡ ಜಾಗ ಮತ್ತು ಗಾರ್ಡನು, ಒಳ್ಳೆ ಏರಿಯಾ ಐತಿ. ಸೊ ಹೀಗಾಗಿ ಅವರು ತಮಗೆ ಹೆಂಗೆ ಬೇಕೋ ಆ ರೀತಿ ಒಂಥರ ವಿಡಿಯೋ ಶೂಟ್ ಮಾಡ್ಕೊಳ್ಳೋದು ಮತ್ತು ಫೋಟೋ ಎಲ್ಲ ಇದು ಮಾಡ್ಕೊಳ್ಳೋದು ಮಾಡಾಕತ್ತಿದ್ರು ಮಕ್ಕಳು ಕರ್ಕೊಂಡು. ಫುಲ್ ಒಂದು ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು ಒಂದು 2 ತಾಸು ಮಕ್ಕಳು. ಆಮೇಲೆ ಅವ್ರ ಗ್ರೂಪ್ ಫೋಟೋ ಅದು ಎಲ್ಲ ಮ್ಯಾಮ್ ಜೊತೆ ಇದ್ವು. ಸೊ ಅವನ್ನೆಲ್ಲ ಎಂಜಾಯ್ ಮಾಡಿದರು.
We love Aristo Kids. We love Aristo Kids. We love Aristo Kids. We love Aristo Kids.
ಸಿದ್ದು ನಾನು ಟೈಮ್ ಆಗಲೇ 1:30 ಆಗೈತಿ. 10 ಗಂಟೆಗೆ ಹೋಗಿದ್ವಿ, 1:30 ತನಕ ಆತು ನೋಡ್ರಿ ಕಾರ್ಯಕ್ರಮ. ನಾವು ಅಲ್ಲೇ ನಿಂತ್ಕೊಂಡಿದ್ವಿ, ಪೇರೆಂಟ್ಸರು ನಿಂತ್ಕೊಂಡಿದ್ರು ಎಲ್ಲರೂ. ನನ್ನ ಫ್ರೆಂಡು ನಾನು ಮತ್ತು ಇನ್ನು 2 ತಾಸೆಲ್ಲ ಅಲ್ಲೇ ನಿಂತ್ಕೊಂಡ್ರಾತು, ಮತ್ತು ವಾಪಸ್ ಮನೆಗೆ ಬರೋದು ಮತ್ತು ಹೋಗೋದು ಇದಾಗ್ತೈತೆ ಅಂತಂದು ಹೇಳಿ ಮೇಡಮ್ ಅಲ್ಲೇ ಕುತ್ಕೊಳ್ರಿ ನಡಿತೈತೆ ಅಂದರು ಎಲ್ಲ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.